ಎನ್ವಿರಾನ್ಮೆಂಟಲ್ ಆ್ಯಕ್ಟಿವಿಸ್ಟ್ಗಿಂತ ನಾನು ಮಾಡ್ತಾ ಇರೋ ಒಂದು ಎರಡು ಮೂರು ಕೆಲಸಗಳು it is very closely connected environmental ಇಶ್ಯೂಸಿಗೆ. So ಅದರಿಂದ ಇವತ್ತೊಂದು ಸ್ವಲ್ಪ ರಿಲೆವೆಂಟಾಗಿ ಕೆಲವು ನನ್ನ ಎಕ್ಸ್ಪೀರಿಯನ್ಸ್ಗಳನ್ನು ಶೇರ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಬುಕ್ ಪೂರ್ತಿ ನಂಗೆ ಓದೋಕ್ಕಾಗಲಿಲ್ಲ, ಖಂಡಿತ ಹೋದ್ಮೇಲೆ ಒಂದೆರಡು ದಿನದಲ್ಲಿ ಓದಿರ್ತೀನಿ ನಾನು. ಬಟ್ ಡೆಫಿನೆಟಾಗಿ ವಯನಾಡಲ್ಲಿ ಆಗ್ತಾ ಇದ್ದ ಇನ್ಸಿಡೆಂಟನ್ನು ನಾವು ಆ, ಗಮನಿಸ್ತಾ ಇದ್ವಿ. ಜೊತೆಗೆ ಅದರ ಪ್ರೀ ವಾರ್ನಿಂಗು ಇತ್ತು ಆ, ನಮಗೆ. ಯಾಕಂದರೆ ನಾವು ಆ, ರೈತರ ನೆಟ್ವರ್ಕ್ ಜೊತೆಗೆ ಜಾಸ್ತಿ ಕೆಲಸ ಮಾಡೋದ್ರಿಂದ ಆ, ನಮ್ಮಲ್ಲಿ ಕೆಲವು ಇನ್ಫಾರ್ಮೇಷನ್ ಶೇರಿಂಗ್ ನೆಟ್ವರ್ಕ್ಸ್ ಇದೆ. ಸೊ ಒಂದು ಥರ ಹೆಂಗಾಗಿದೆ ಅಂತಂದರೆ, ಕೆಲವು ಪ್ರದೇಶಗಳು, ಇಂಡಿಯಾಲಿರೋ ಕೆಲವು ಪ್ರದೇಶಗಳನ್ನು ನಾವು ಕ್ರಿಟಿಕಲ್ಲಾಗಿ ವಾಚ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನಮ್ಮಲ್ಲಿರೋ ಪ್ರೀ ವಾರ್ನಿಂಗ್ ಇನ್ಫಾರ್ಮೇಷನ್ ಸಿಸ್ಟಮ್ಸಿಂದ ನಮಗೆ ಈ ವರ್ಷ ಇಂತಿಂಥ ಜಾಗದಲ್ಲಿ ಕೆಲವು ಈ ಥರ ನೇಚರ್ಸ್ ಫ್ಯೂರಿ ಅಥವಾ ಒಂದು ಕೆಲಾಮಿಟೀಸ್ ಆಗುವಂಥ ಸಾಧ್ಯತೆಗಳಿದೆ ಅನ್ನೋದನ್ನು ನಮಗೆ ಗೊತ್ತಿರುತ್ತೆ. ಬಟ್ ಡೆಫಿನೆಟ್ ಆಗಿ ಅದರ ಮ್ಯಾಗ್ನಿಟ್ಯೂಡನ್ನು ಇನ್ನು ನಾವು ಇಮ್ಯಾಜಿನ್ ಮಾಡುವಷ್ಟು ಸ್ಟೇಜಿಗೆ ನಾವು ಇನ್ನೂ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾವು ಇವತ್ತು ಒಂದು ರೀತಿಯಲ್ಲಿ ನಾವು ಸೆಲೆಬ್ರೇಟ್ ಮಾಡಬೇಕು ವಯನಾಡಲ್ಲಿ ಪೋಸ್ಟ್ the calamity ಆಗಿದ್ದನ್ನು. ಏನಕ್ಕೆ ಅಂತಂದರೆ, ಇವತ್ತಿಗೂ ನಮ್ಮ ರೆಸ್ಪಾನ್ಸ್ ಸಿಸ್ಟಮ್ ಮತ್ತು ನಮ್ಮ ಹ್ಯುಮ್ಯಾನಿಟಿ ಮತ್ತು ನಮ್ಮ ರೆಸಿಲಿಯನ್ಸ್, ಇವತ್ತು ಕೆಲಸ ಮಾಡಿ ಒಂದು ಸಿಚುವೇಶನ್ನಿಂದ ನಾವು ಹ್ಯಾಂಡಲ್ ಮಾಡಿ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಾವು ಮತ್ತೆ ಒಂದು ರಿನ್ಯೂಡ್ ಹೋಪಿಂದ ಮುಂದಕ್ಕೆ ಹೋಗ್ತೀವಿ ಅಂತಂದರೆ, ಡೆಫಿನೆಟ್ ಆಗಿ ಅಷ್ಟರ ಮಟ್ಟಿಗೆ ನಾವು ನಮ್ಮ ಹ್ಯುಮ್ಯಾನಿಟಿನ ನಾವು ಸೆಲೆಬ್ರೇಟ್ ಮಾಡ್ಕೋಬೇಕು. ತಪ್ಪುಗಳು ಸುಮಾರು ಮಾಡ್ತಾ ಇದ್ದೀವಿ, ಓಕೆ. ತುಂಬ ತೀರಾ ನಾವು let us not beat ourselves. Important, ತುಂಬ ಇಂಪಾರ್ಟೆಂಟ್ ಅದು ಚರ್ಚೆ ಮಾಡೋದು. ಬರೀ ಅದಕ್ಕೆ ಏನು ನಾವು ರೆಮಿಡೀಸ್ ತೊಗೋಬೇಕು, ಏನು ಆ್ಯಕ್ಷನ್ಸ್ ತೊಗೋಬೇಕು, ಏನು ಪ್ರೋಆಕ್ಟಿವ್ ಆಗಿ ಮಾಡಬೇಕು ಅನ್ನೋದನ್ನು ನಾವು ಮಾತಾಡೋದು ತುಂಬ ಇಂಪಾರ್ಟೆಂಟು. ಬಟ್ ನಾವು ಅದನ್ನು ದಾಟಿ ಮುಂದಕ್ಕೆ ಬರ್ತೀವಲ್ಲ, ಅದನ್ನು let us also celebrate. ಯಾಕಂದರೆ ಇವತ್ತಿಗೂ ಆ, ನಾವು ಅಗ್ರಿಕಲ್ಚರ್ ಕಾಂಟೆಕ್ಸ್ಟಿಂದ ಮಾತಾಡ್ತಾ ಇರ್ತೀವಿ. ಈ ಥರ ಕ್ಲೈಮೇಟ್ ಎವೆಂಚುಯಾಲಿಟೀಸನ್ನು ಬೇರೆ ಬೇರೆ ರೀಜನ್ ನಾವು ಆಗ್ರೋ ಕ್ಲೈಮ್ಯಾಟಿಕ್ ಕಂಡೀಷನ್ಸ್ ಬೇಸಿಸಲ್ಲಿ ಡಿವೈಡ್ ಮಾಡಿ ಆ ವಲ್ನರಬಿಲಿಟೀಸ್ ಅಂತ ಏನು ಹೇಳ್ತೀವಿ, ಎಲ್ಲೆಲ್ಲಿ ಏನೇನು ಕ್ಲೈಮೇಟ್ ವಲ್ನರ ವಲ್ನರಬಿಲಿಟೀಸ್ ಇದೆ, ಏನೇನು ಯಾವ ಸೀಸನ್ನಲ್ಲಿ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಎಕ್ಸ್ಟ್ರೀಮ್ ಮಳೆ ಒಂದು ಕಡೆ ಅಂದರೆ ಎಕ್ಸ್ಟ್ರೀಮ್ ಹೀಟಿಂದನೂ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ, ಎಕ್ಸ್ಟ್ರೀಮ್ ಕೋಲ್ಡಿಂದ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಎನಿ ಎಕ್ಸ್ಟ್ರೀಮ್ ಎವೆಂಚುಯಾಲಿಟೀಸಿಗೆ ನಾವು ಏನೇನು ಮಾಡಬೇಕು, ಅದಕ್ಕೆ ರಿಲೇಟೆಡ್ ಮೇಯ್ನಾಗಿ ನನ್ನ ಕೆಲಸ ಎರಡು ಆಸ್ಪೆಕ್ಟ್ಸಲ್ಲಿ. ನಾವು ಗವರ್ನೆನ್ಸ್ ಕಡೆ ಕೆಲಸ ಮಾಡ್ತೀವಿ. Governance at all levels, local governance response ಹೆಂಗಿರಬೇಕು ಅಥವಾ ಪ್ರಿಪೇರ್ಡ್ನೆಸ್ ಹೆಂಗಿರಬೇಕು, ಜನಗಳ ಪ್ರಿಪೇರ್ಡ್ನೆಸ್. ಲೋಕಲ್ ಗವರ್ನೆನ್ಸ್ ಅಂತಂದಾಗ ಬರೀ ಪಂಚಾಯತಿ ಅಲ್ಲ, ನಾವು ಹೇಳೋದು ಲೋಕಲ್ ಕಮ್ಯುನಿಟೀಸ್ ಪ್ರಿಪೇರ್ಡ್ನೆಸ್ ಹೆಂಗಿರಬೇಕು, ಮತ್ತು ಒಂದು ಸ್ಟೇಟ್ ಗವರ್ಮೆಂಟ್ ರೆಸ್ಪಾನ್ಸಿಬಿಲಿಟೀಸ್ ಏನಿರಬೇಕು, ಅವರ ಪ್ರಿಪೇರ್ಡ್ನೆಸ್ ಏನಿರಬೇಕು, ಅವರಿಗೆ ಎಷ್ಟರ ಮಟ್ಟಿಗೆ ಅವರ ಪೊಲಿಟಿಕಲ್ ಬೌಂಡ್ರೀಸಲ್ಲಿರೋ ವಲ್ನರಬಿಲಿಟೀಸ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅವರ ಪಾಲಿಸೀಸನ್ನು ಹೇಗೆ ಕೋಹೆಸಿವ್ ಆಗಿ ಅದಕ್ಕೆ ಓರಿಯೆಂಟ್ ಮಾಡಬೇಕು. ಮತ್ತು ಯೂನಿಯನ್ ಗೌರ್ಮೆಂಟ್.
ಯೂನಿಯನ್ ಗೌರ್ಮೆಂಟಲ್ಲಿ ಮತ್ತು ಗ್ಲೋಬಲ್ ಲೆವೆಲ್. ಯಾಕಂದರೆ ಇವತ್ತೂ ಗ್ಲೋಬಲಿ ಮ್ಯಾಪ್ ಮಾಡಿದ್ದೀವಿ ಕ್ಲೈಮೇಟ್ ವಲ್ನರಬಲ್ ಏರಿಯಾಸ್. ಅದರಲ್ಲಿ Kerala definitely one of the most critical areas. Kerala ಒಂದು ಕಡೆ ಆದರೆ you can extend that to entire Western Ghats. ನಮ್ಮಲ್ಲಿರೋ, ಕರ್ನಾಟಕದಲ್ಲಿರೋ, ಮಹಾರಾಷ್ಟ್ರದಲ್ಲಿರೋ ವೆಸ್ಟರ್ನ್ ಘಾಟ್ಸ್ ರೀಜನ್ನಲ್ಲೂ ನಮಗೆ ಸಿಮಿಲರ್ ಪ್ರಾಬ್ಲಮ್ಸ್ ಇದೆ. ಇವತ್ತಿಗೆ ಕೇರಳದು ನಮಗೆ ತುಂಬ ಪ್ರೊನೌನ್ಸ್ಡಾಗಿ ಕಾಣ್ತಾ ಇದೆ, ಯಾಕಂದರೆ ಎರಡು ಮೂರು ಸಲ ಆಗೋಗಿದೆ. ಪ್ಲಸ್ ಒಂದು ಹೈ ಡೆನ್ಸಿಟಿ ಪಾಪ್ಯುಲೇಷನ್ ಇರೋ ಕಡೆ ಈ ಲ್ಯಾಂಡ್ಸ್ಲೈಡ್ಸ್ ಆಗಿರೋದ್ರಿಂದ ನಮಗೆ ಅದರ ಇಂಪ್ಯಾಕ್ಟ್ ನಮಗೆ ಫೀಲ್ ಆಗ್ತಾ ಇದೆ. ಸಿಮಿಲರ್ ಆಗಿ ನಮ್ಮ ಇದರಲ್ಲಿ, ನಮ್ಮ ದೇಶದ ಇದರಲ್ಲಿ ನೋಡೋ, ಜಿಯೋಗ್ರಫಿಕಲ್ ಇದರಲ್ಲಿ ನೋಡೋಕ್ಕೆ ಹೋದರೆ ಇವತ್ತಿಗೆ ತುಂಬ ಕನ್ಸರ್ನ್ ಇರೋದು actually Himalayan region. Himalayan hills ಇನ್ನೂ ನಮ್ಮ ವೆಸ್ಟರ್ನ್ ಘಾಟ್ಸ್ಗಿಂತ ಇನ್ನೂ ಫ್ರೆಜೈಲ್. ಯಾಕಂದರೆ ಅದರ ಅದರ ಆರಿಜಿನ್ನೇ ಹಾಗಿದೆ. ವೆಸ್ಟರ್ನ್ ಘಾಟ್ಸ್ ಆರಿಜಿನ್ನೇ ಬೇರೆ, ಹಿಮಾಲಯನ್ ಆರಿಜಿನ್ನೇ ಬೇರೆ ಇರೋದ್ರಿಂದ ಹಿಮಾಲ ಹಿಮಾಲಯನ್ ರೀಜನ್ನಲ್ಲಿರೋ ಫ್ರೆಜಿಲಿಟಿ ಇನ್ನೂ ಒಂಥರ ಕೆಲವೆಲ್ಲ ಆ್ಯಕ್ಚುಲಿ ಗೊತ್ತಿಲ್ಲ ನನಗೆ. ಇವಾಗ ತ್ರಿಪುರ ಅಲ್ಲಿ ಮಳೆ ತುಂಬ ಜಾಸ್ತಿ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅದು ನ್ಯೂಸಲ್ಲಿ, ಮೇನ್ ಸ್ಟ್ರೀಮ್ ನ್ಯೂಸಲ್ಲಿ ಬರ್ತಾ ಇದೆ, ಎಷ್ಟರ ಮಟ್ಟಿಗೆ ಚರ್ಚೆಗಳಾಗ್ತಾ ಇದೆ, ಎಷ್ಟರ ಮಟ್ಟಿಗೆ ಅದರ ಇಂಪ್ಯಾಕ್ಟ್ ನಮಗೆಲ್ಲ ಅರ್ಥ ಆಗ್ತಾ ಇದೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಯಾಕಂದರೆ ಕೆಲವು ನ್ಯೂಸ್ ಬರ್ತಾ ಇಲ್ಲ ಇವತ್ತಿಗೆ. ನಮ್ಮಲ್ಲಿ ಆ ಇನ್ಫಾರ್ಮೇಷನ್ ಗ್ಯಾಪ್ಸು ಸುಮಾರಿದೆ, ಸಮಸ್ಯೆ ಆ ಸಮಸ್ಯೆನೂ ತುಂಬ ಇದೆ. ಸೊ ಇವತ್ತಿಗೆ ತ್ರಿಪುರ ತ್ರಿಪುರ ಅಲ್ಲಿ ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿರೋ ಮಳೆ ಇವತ್ತಿಗೂ ನಡೀತಾ ಇರೋ situation it is as bad as Wayanad situation. ಇನ್ನು ಸಿಕ್ಕಿಂನಲ್ಲಿ ಲಾಸ್ಟ್ ಇಯರ್ ಇದೇ ಥರ ಕ್ಲೌಡ್ ಬರ್ಸ್ಟ್ ಆಗಿತ್ತು, ಡ್ಯಾಮ್ ಓಪನ್ ಅಪ್ ಆಗಿತ್ತು, ಡ್ಯಾಮ್ ಕ್ರ್ಯಾಶ್ ಆಗಿತ್ತು. ಅವಾಗಾಗಿದ್ದ ಇಂಪ್ಯಾಕ್ಟನ್ನು ಇದರಷ್ಟೇ ಇಂಪ್ಯಾಕ್ಟ್ ಆಗಿತ್ತು, ಅದು ನೆಗೆಟಿವ್ ಇಂಪ್ಯಾಕ್ಟ್ಸ್ ಇದರಷ್ಟೇ ಆಗಿತ್ತು. ಮತ್ತು ಇವತ್ತು ಈ ಸಲ ಮತ್ತೆ ಸಿಕ್ಕಿಮಲ್ಲಿ, ಯಾಕಂದರೆ ಅಲ್ಲಿದ ಸ್ಟೇಟ್ ಗೌರ್ಮೆಂಟ್ ಪಾಲಿಸೀಸಲ್ಲಿ ನಾನು ಒಂದು ಸ್ವಲ್ಪ ಎಂಗೇಜ್ ಆಗಿರೋದ್ರಿಂದ ಈ ಸಲ ಆಗಲೇ two thousand M M rain ಆಗೋಗಿದೆ, which is way beyond what agriculture can tolerate. Sikkim ಅಗ್ರಿಕಲ್ಚರ್ಗೆ ನಾವು ಅಲ್ಲಿರೋ ಅಗ್ರಿಕಲ್ಚರ್ ಸಿಸ್ಟಮ್ಸ್ಗೆ ಇಷ್ಟೊಂದು ಮಳೆ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ. In spite of the fact Sikkim ಹತ್ತು ಹದಿನೈದು ವರ್ಷದಿಂದ completely organic state, hundred percent organic state, chemical farming ನಡೀತಾ ಇಲ್ಲ. ನಮ್ಮಲ್ಲಿರೋ ಒಂದು ಒಂದು ವಿಷನ್ ಆಫ್ ಎಕ್ಸ್ಪ್ಲಾಯ್ಟೇಟಿವ್ ಅಗ್ರಿಕಲ್ಚರ್ ಅಲ್ಲಿ ನಡೀತಾ ಇಲ್ಲ. ಬಟ್ ಸಮಸ್ಯೆಗಳು ಏನಂತಂದರೆ, ಇವಾಗ ನಾವು ಅಗ್ರಿಕಲ್ಚರ್ ಸ್ಪೇಸಲ್ಲಿ ಕೆಲಸ ಮಾಡ್ತಾ ಇದ್ರು ನಮ್ಮ ಸ್ಕೋಪ್, ನಮ್ಮ ಲರ್ನಿಂಗ್ಸನ್ನು ಎಕ್ಸ್ಪ್ಯಾಂಡ್ ಮಾಡಿ ಅರ್ಥ ಮಾಡ್ಕೋತೀವಿ. ಯಾಕಂದರೆ ಇವತ್ತು ನಾವು ನೋಡ್ತಾ ಇರೋ ಪ್ರಾಬ್ಲಮ್ ಐಸೋಲೇಟೆಡ್ ಇಶ್ಯೂ ಅಲ್ಲ. ನಾವು ಡೆವಲಪ್ಮೆಂಟ್ ಅಂತ ಮಾತಾಡಿದ್ರು ಈಗ ನಾವು we have to be very careful. ಯಾಕಂದರೆ ಇವತ್ತು ಅದೇ ಅದೇ ನರೇಟಿವ್ನ ನಾವು ಡೆವಲಪ್ಮೆಂಟನ್ನು ಎಷ್ಟರ ಮಟ್ಟಿಗೆ ಮಾಡಬೇಕು, ಎಷ್ಟರ ಮಟ್ಟಿಗೆ ಮಾಡಬಾರ್ದು ಅನ್ನೋದನ್ನು ಎಷ್ಟರ ಮಟ್ಟಿಗೆ ಲೋಕಲ್ ಕಮ್ಯುನಿಟೀಸಿಂದ ನಾವು ಅದನ್ನು ವಾಯ್ಸ್ ಮಾಡೋಕ್ಕಾಗಿದೆ, ಆರ್ಟಿಕ್ಯುಲೇಟ್ ಮಾಡೋಕ್ಕಾಗಿದೆ, ಇಂಪ್ಲಿಮೆಂಟ್ ಮಾಡೋಕ್ಕಾಗಿದೆ ಅನ್ನೋ ಪ್ರಶ್ನೆಗಳು ನಮ್ಮಲ್ಲಿ ಸುಮಾರು ಡೆಫಿನೆಟಾಗಿ ಬ್ರಿಲಿಯಂಟ್ ಕೇಸ್ ಸ್ಟಡೀಸ್ ಇದೆ. ಇನ್ಫ್ಯಾಕ್ಟ್ ವಯನಾಡದೇ ಒಂದು ವಿಲೇಜ್ ಕೇಸ್ ಸ್ಟಡಿ ಇದೆ, ಕಾರ್ಬನ್ ನ್ಯೂಟ್ರಲ್ ವಿಲೇಜ್ ಒಂದಿದೆ, ನಂಗೆ ಹೆಸರು ಜ್ಞಾಪಕ ಬರ್ತಲ್ಲ, ಮೂಕನಾಡು ಅಂತಲೂ ಏನೋ. ವಯನಾಡಲ್ಲಿರೋ ಒಂದು ವಿಲೇಜು ಟ್ವೆಂಟಿ ಟ್ವೆಂಟಿಗೆ ಅವ್ರು ಗೋಲ್ ಫಿಕ್ಸ್ ಮಾಡ್ಕೊಂಡಿದ್ರು. ಆ ಗೋಲ್ ಫಿಕ್ಸ್ ಮಾಡಿ ಪಂಚಾಯತಿಲಿ ಪಂಚಾಯತಿ ಮಟ್ಟಿಗೆ ಸುಮಾರು ರೆಸಲ್ಯೂಷನ್ಸ್ ಪಾಸ್ ಮಾಡಿದ್ರು, ಇನ್ಕ್ಲೂಡಿಂಗ್ ಬ್ಯಾನಿಂಗ್ ಕೆಮಿಕಲ್ ಅಗ್ರಿಕಲ್ಚರ್.
ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಅಡಾಪ್ಟ್ ಮಾಡ್ಕೊಂಡಿದ್ರು, ಆಗ್ರೋ ಫಾರೆಸ್ಟ್ರಿ ಎನ್ಕರೇಜ್ ಮಾಡ್ಕೊಂಡಿದ್ರು, ಬ್ಯಾಂಬೂ ಕಲ್ಟಿವೇಷನ್ ಎನ್ಕರೇಜ್ ಮಾಡಿದ್ರು. ಇವತ್ತು ನನಗೆ ಸ್ಟೇಟಸ್ ಗೊತ್ತಿಲ್ಲ, ಆ ವಿಲೇಜಲ್ಲಿ ಏನಾದರೂ ಸ್ಪೆಸಿಫಿಕ್ ಆಗಿ ಇಶ್ಯೂಸ್ ಏನಾದರೂ ಕಮ್ಮಿ ಆಯಿತಾ ಅಂತ ಗೊತ್ತಿಲ್ಲ, ಬಟ್ ಸ್ಟಿಲ್ ಮಾಡದೇ ಇರುವಂಥ ಕಾರಣ ಇನ್ನೇನು ಇಲ್ಲ ನಮಗೆ. In fact there is a sense of urgency. ಅದು ಆಗುತ್ತಾ, ಎಷ್ಟು ಮಟ್ಟಿಗೆ ನಾವು ರಿವರ್ಸ್ ಮಾಡೋಕ್ಕಾಗುತ್ತೆ, ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಬೇಕು ಅನ್ನೋ ಚರ್ಚೆಗಳು ಒಂದು ಕಡೆ ಆಗ್ತಾ ಇದ್ದರೆ ಕಮ್ಯುನಿಟಿ ಆ್ಯಕ್ಷನ್ಸ್ ತುಂಬ ಇಂಪಾರ್ಟೆಂಟ್ ಅನ್ನೋದು, ಸ್ಪೆಷಲಿ ವಲ್ನರಬಲ್ ಝೋನ್ಸಲ್ಲಿ. So one of the reasons ತುಂಬ ಸ್ಟ್ರಾಂಗ್ ಆಗಿ ನಾವು ಮಾಡಿ ಗಾಡ್ಗಿಲ್ ರಿಪೋರ್ಟಿಂದ ಆ ಇಕಲಾಜಿಕಲಿ ಸೆನ್ಸಿಟಿವ್ ಝೋನ್, ಯಾಕಂದರೆ ಅದನ್ನೇ ಮಾಡಿಲ್ಲ ಟೂ ತೌಸಂಡ್ ಲೆವೆನಿಂದನೂ ಅದನ್ನು ಡಿಕ್ಲೇರ್ ಮಾಡೋದು, just to declare that it is an ecologically sensitive zone and ಒಂದು ಸ್ವಲ್ಪ ರೆಗ್ಯುಲೇಟರಿ ಆಸ್ಪೆಕ್ಟ್ಸ್ ತರೋದನ್ನೇ ನಾವು ಇಷ್ಟು ವರ್ಷ ಆದರೂ ಮಾಡಿಲ್ಲ. ಸೊ ಆಬ್ವಿಯಸ್ಲಿ ಪ್ರೋಆಕ್ಟಿವ್ ಆ್ಯಕ್ಷನ್ಸ್ ಏನೂ ಇಲ್ಲ, ರಿಯಾಕ್ಟಿವ್ ಆ್ಯಕ್ಷನ್ಸ್ ನಮ್ಗೆ ತುಂಬ ಚೆನ್ನಾಗಿದೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಬಟ್ ಪ್ರೋಆಕ್ಟಿವ್ ಗವರ್ನೆನ್ಸಲ್ಲಿ ಏನು ಚೇಂಜಸ್ ತರಬೇಕೋ ಅದನ್ನು ನಾವು ಇವತ್ತಿಗೂ ಅದು ಕಾಣ್ತಾ ಇಲ್ಲ. ಆ ಪೊಲಿಟಿಕಲ್ will ಮಾತುಕತೆ ಆಗ್ತಾ ಇದೆ ಡೆಫಿನೆಟ್ ಆಗಿ, ಬಟ್ ಇನ್ನೂ ಆ್ಯಕ್ಷನ್ ಲೆವೆಲಿಗೆ ಬಂದಿಲ್ಲ. ಈಗಷ್ಟೇ I think last month release ಮಾಡಿದ್ರು ಪಬ್ಲಿಕ್ ಕಮೆಂಟ್ಸ್ಗೋಸ್ಕರ ಏರಿಯಾಸ್ನ ಐಡೆಂಟಿಫೈ ಮಾಡಿ, ಯಾಕಂದರೆ ಇಕಲಾಜಿಕಲಿ ಸೆನ್ಸಿಟಿವ್ ಝೋನ್ ಡಿಕ್ಲೇರ್ ಮಾಡೋಕ್ಕೂ ಕ್ಯಾಟಗರೀಸ್ ಸಜೆಸ್ಟ್ ಮಾಡಿದ್ರು ಗಾಡ್ಗಿಲ್ ರಿಪೋರ್ಟಲ್ಲಿ. ಸೊ ಅದನ್ನು ಐಡೆಂಟಿಫೈ ಮಾಡಿ, ಆ ಝೋನ್ಸ್ ಎಲ್ಲ ಐಡೆಂಟಿಫೈ ಮಾಡಿ ರೀಸೆಂಟಾಗಿ ಬಂದಿದೆ ನೋಟಿಫಿಕೇಷನ್. ಇನ್ನೂ ಅದು ಟ್ರಾನ್ಸ್ಲೇಟ್ ಆಗಿ ಸ್ಟೇಟ್ ಗೌರ್ಮೆಂಟು ಮತ್ತು ಲೋಕಲ್ ಗೌರ್ಮೆಂಟ್ ಲೆವೆಲ್ಗೆ ಇಂಪ್ಲಿಮೆಂಟೇಷನ್ ಬರೋದಕ್ಕೆ ಅಷ್ಟರಲ್ಲಿ ಈ ಥರ ಎಷ್ಟು ದುರಂತಗಳಾಗತ್ತೆ ಗೊತ್ತಿಲ್ಲ. ಯಾಕಂದರೆ ಎನಿ ಟೈಮ್ ಮಾನ್ಸೂನ್ ಸೀಸನ್ ಬಂದಾಗ Western Ghats is a very vulnerable place. So ಈ ಮಲ್ಟಿಪಲ್ ಲೇಯರ್ಸ್ ಆಫ್ ಆ್ಯಕ್ಷನ್, ಅದಲ್ಲದೆ ಇನ್ಕ್ಲೂಡಿಂಗ್ ಇಲ್ಲಿ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಬ್ಯಾಂಗ್ಳೂರಲ್ಲಿ ಒಂದಿಷ್ಟು ಜನ ಕೂತ್ಕೊಂಡು ಮಾತಾಡ್ತಿದ್ದೀವಿ ಅಂದ್ರೂ it is very very important, ತುಂಬ ಇಂಪಾರ್ಟೆಂಟ್ ಅದು. ಯಾಕಂದರೆ ಆ ಡೆವಲಪ್ಮೆಂಟ್ ಅಂತ ಒಂದು ಲಾರ್ಜ್ ಇದರಲ್ಲಿ ಮಾತಾಡ್ತೀವಲ್ಲ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ, ಅದು ನಿಜ ಹೇಳಬೇಕು ಅಂತಂದರೆ it starts from very small actions. Simple, ನಾವು ಈ ಥರ ಪ್ಲಾಸ್ಟಿಕ್ ಬಾಟಲ್ಸ್ ನೀರಲ್ಲೂ ಹೇಳ್ತೀವಿ, ದಯವಿಟ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಇವತ್ತು ನಾವು ದೊಡ್ಡ ದೊಡ್ಡ ಸಮಸ್ಯೆಗಳು ಮಾತಾಡ್ತಾ ಇರೋದೆಲ್ಲ ಬಿಲ್ಡ್ ಆಗ್ತಾ ಇರೋದು ಈ ಥರ ಸಣ್ಣ ಸಣ್ಣ ಕನ್ಸ್ಯೂಮರಿಸಮಿಂದಾನೆ. ಪೀಪಲ್ ಆ್ಯಕ್ಷನ್ ಅಂತ ಮಾತಾಡೋದು ಡೆಫಿನೆಟ್ ಆಗಿ ನಾನು ನಮ್ಮ ಪೊಲಿಟಿಕಲ್ ಆ್ಯಕ್ಷನ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಗವರ್ನೆನ್ಸ್ ಆಸ್ಪೆಕ್ಟ್ಸ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಇಂಪರ್ಫೆಕ್ಷನ್ಸ್ ಇದೆ. ಬಟ್ ಇವತ್ತಿಗೂ ನಾವು ನೋಡ್ತಾ ಇರೋದು ಜನಗಳ actions, individual actions are more powerful. So ಒಬ್ಬರು ಈ ಥರ ಒಂದು ಕಡೆ ಹೋಗ್ತೀವಿ, ಜರ್ನಲ್ ಮಾಡ್ತೀವಿ, ಅದನ್ನು ಬರಿತೀವಿ ಅಂತಂದರೆ it's a very powerful voice. ಬರೆಯೋದು and expressing their thoughts, their experiences is one of the most powerful voices. ಮತ್ತು ಈ ಥರ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂತಂದರೆ it is a very very powerful statement we all are making. ನಾವು ಹತ್ತೇ ಜನ ಇಪ್ಪತ್ತೇ ಜನ ಇದ್ರೂ it's a very powerful statement.
ಸೊ ಇದನ್ನು ನಾವು ಹೆಂಗೆ ಸಿನರ್ಜೈಸ್ ಮಾಡ್ಬೋದು, ಇದನ್ನು ನಾವು ಹೆಂಗೆ ಆ್ಯಂಪ್ಲಿಫೈ ಮಾಡ್ಬೋದು, ದೊಡ್ಡದು ಮಾಡ್ಬೋದು ಅನ್ನೋದನ್ನು ಕಾನ್ಸ್ಟೆಂಟ್ ಎಫರ್ಟ್ಸ್. ಅದಕ್ಕೆ ನಾವು ಪಾಲಿಸಿ ರಿಲೇಟೆಡ್ ಇದನ್ನ ಎಲ್ಲನೂ ಇವಾಗ ಇಲ್ಲಿ ನಾನು ಏನು ಕಲ್ತ್ಕೋತೀನೋ ಅದನ್ನು ಡೆಫಿನೆಟಾಗಿ ನಾವು ನಾಳೆ ಈಗ ಆ್ಯಕ್ಚುಲಿ ಹಿಮಾಲಯನ್ ರೀಜನ್ಗೆ ಟಾಸ್ಕ್ ಫೋರ್ಸ್ ಒಂದಾಗಿದೆ, ಅದರಲ್ಲಿ ಒಂದು ಟೆಕ್ನಿಕಲ್ ಕಮಿಟಿ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಸಿವಿಲ್ ಸೊಸೈಟಿ ರೆಪ್ರೆಸೆಂಟೇಷನಲ್ಲಿ ನಾನಿದ್ದೀನಿ. ಸೊ ನಾವು ಎಲ್ಲಿ ಏನೇ ಕಲ್ತ್ರೂ it is very important for us. ಆ ಲೆಸನ್ಸ್ ಎಲ್ಲನೂ ನಾವು ತೊಗೊಂಡು ಹೋಗ್ತೀವಿ, ಅಲ್ಲಿ ನಾವು ರೆಪ್ರೆಸೆಂಟ್ ಮಾಡ್ತೀವಿ, ನಾವು ಮಾತಾಡ್ತೀವಿ, ಆ್ಯಂಡ್ ಆದಷ್ಟು ಈ ಸಕ್ಸಸ್ ಕೇಸಸ್ ಇದ್ದಾಗ ಅದನ್ನು ಹೈಲೈಟ್ ಮಾಡ್ತೀವಿ. ಮತ್ತು ಅಲ್ಲಿರೋ ಆ್ಯಕ್ಷನ್ಸನ್ನು ಮತ್ತೆ ಇಲ್ಲಿ ಗ್ರೌಂಡ್ ಲೆವೆಲಲ್ಲಿ ಇಂಪ್ಲಿಮೆಂಟ್ ಮಾಡಿ. ಇವತ್ತು ಆ್ಯಕ್ಚುಲಿ ಗಾಡ್ಗಿಲ್ ರಿಪೋರ್ಟ್ ಮಾಡದೇ ಇರೋದಕ್ಕೆ ಕಾರಣ ನಿಜ ಹೇಳಬೇಕು ಅಂತಂದರೆ ಲೋಕಲ್ ಗೌರ್ಮೆಂಟ್ಸಿಂದ ಅಪೋಸಿಷನ್, ಸ್ಪೆಷಲಿ ಕೇರಳಲ್ಲಿ. ಯಾಕಂದರೆ Kerala is a trading state, largely trading state. So ಅವರ ಡೆವಲಪ್ಮೆಂಟ್, ಈಗ ನಾ ನಮ್ಮ ಎಕಾನಮಿ, ನಾವು ಪೊಲಿಟಿಕಲ್ ಎಕಾನಮಿ ನಾವು ಹೆಂಗೆ ಬಿಲ್ಡ್ ಮಾಡ್ಕೊಂಡಿದ್ವಿ, ನಿಮ್ಮ ಜಿ ಎಸ್ ಟಿ ಇಲ್ಲಿ ನೀವು maximum G S T collect ಮಾಡಿ ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋದ್ರಷ್ಟೇ ನಿಮ್ಮ ಡೆವಲಪ್ಮೆಂಟಿಗೆ ಬೇಕಾಗಿರೋ ಶೇರ್ ನಿಮಗೆ ಸಬ್ಸ್ಟ್ಯಾನ್ಷಿಯಲ್ ಶೇರ್ ಬರೋದು. ಬಟ್ ನೀವು ಡೆವಲಪ್ಮೆಂಟ್ ಬೇಡ, ನನಗೆ ಕನ್ಸ್ಯೂಮರಿಸಮ್ ಬೇಡ, ನಾನು ಜಿ ಎಸ್ ಟಿ ಕಾಂಟ್ರಿಬ್ಯೂಟ್ ಮಾಡಲ್ಲ ಅಂತಂದರೆ ನಿಮಗೇನು ಬರುತ್ತೆ? ಸೊ ರೂಟ್ ಕಾಸ್ ಇರೋದು ನಮ್ಮ ಎಕನಾಮಿಕ್ ಸಿಸ್ಟಮನ್ನೇ ನಾವು ಒಂದು ಮಾನಿಟೈಸೇಷನ್ ಮೇಲೆ ಬಿಲ್ಡ್ ಮಾಡಿದಾಗ ನಾವು ಇನ್ ಇನ್ವೇರಿಯಬ್ಲಿ ಅದು ಹೋಗ್ತಾ ಹೋಗ್ತಾ ಎಲ್ಲನೂ ಮಾನಿಟೈಸ್ ಮಾಡ್ತೀವಿ. ಈ ಮನುಷ್ಯ ಮತ್ತು ಭೂಮಿ ಅನ್ನೋದು ಆ ಕಾನ್ಫ್ಲಿಕ್ಟಿಂಗ್ ಪೊಸಿಷನ್ನಿಗೆ ಯಾವುದೋ ಕಾಲದಿಂದ ತಂದಿಟ್ಟಿದ್ದೀವಿ. ಅದನ್ನು ಅಂಡೂ ಮಾಡಬೇಕು ಅಂತಂದರೆ ತುಂಬ ಕಾನ್ಷಿಯಸ್ನೆಸ್ ಬೇಕಾಗುತ್ತೆ, ತುಂಬ ಲೇಯರ್ಸಲ್ಲಿ ಕಾನ್ಷಿಯಸ್ನೆಸ್ ಬೇಕಾಗುತ್ತೆ, ಇಂಡಿವಿಜುವಲ್ ಅಲ್ಲದೆ ಕಮ್ಯುನಿಟಿ ಲೆವೆಲಲ್ಲಿ ಪೊಲಿಟಿಕಲ್ ಕಾನ್ಷಿಯಸ್ನೆಸ್ ಬೇಕಾಗುತ್ತೆ, ಎಕನಾಮಿಕ್ ಕಾನ್ಷಿಯಸ್ನೆಸ್ ಬೇಕಾಗುತ್ತೆ. ಸೊ ಆ ಮಲ್ಟಿಪಲ್ ಲೇಯರ್ಸನ್ನು ಪ್ಲಗ್ ಮಾಡೋದಕ್ಕೆ ನನ್ನ ಪ್ರಕಾರ one of the most powerful tool is literary journals. ತುಂಬ ಪವರ್ಫುಲ್ ಟೂಲ್ ಅದು. ಇವತ್ತು ಈ ಈ ಇನ್ಸಿಡೆಂಟ್ ಒಂದು ಬುಕ್ ಇದೆ, ನಮಗೆ ರೆಫರೆನ್ಸ್ಗೆ ಒಂದು ಮಟೀರಿಯಲ್ ಇದೆ, ಆ್ಯಂಡ್ ಅಲ್ಲಿ ಏನಾಗಿತ್ತು, ಅದರ ಇಂಪ್ಯಾಕ್ಟ್ ಮನುಷ್ಯರ ಮೇಲೆ ಏನಾಗಿತ್ತು, and it's a life time impact. ಇವತ್ತು ಆ ಮು- ಆ ಇನ್ನೂರು ಜನ ಸತ್ತೋಗಿರೋದು, ಒಂದು ಐದು ಸಾವಿರ ಜನ ಹೋಮ್ಲೆಸ್ ಆಗಿರೋದ್ರಿಂದ the impact is not just today ಅಥವಾ ಈ ವರ್ಷಕ್ಕಲ್ಲ, that is forever. So ಅದನ್ನು I think ಈ ಥರ ಒಂದು ಆಮ್, ಒಂದು ಲಿಟ್ರರಿ ಫೋರಮ್ ಮಾಡಿಕೊಂಡು ಅದರ ಮೂಲಕ ನಾವು ಆ, ಒಂದು ಒಂದು ತುಂಬ ಕ್ರಿಟಿಕಲ್ ಆಗಿರೋ ಕ್ಲೈಮೇಟ್ ಚೇಂಜ್ ಅಂತ, ಯಾಕಂದರೆ ಇವತ್ತು ಇನ್ನೊಂದು ಇದೆ ಈ ಹೋಲ್ ಲಾರ್ಜರ್ ಇದರಲ್ಲಿ ಕ್ಲೈಮೇಟ್ ಕಮ್ಯುನಿಕೇಷನ್ ಹೆಂಗೆ ಮಾಡೋದಪ್ಪ ಅಂತ ಒಂದು ಆ, ದೊಡ್ಡಿದೆ. ಅಂದರೆ ಈಗ ಈ ಥರ ಒಂದು ಸಿಚುವೇಶನ್ ಇದೆ, ಈ ಥರ ಒಂದು ವಲ್ನರಬಿಲಿಟಿ ಇದೆ ಅನ್ನೋದನ್ನು ಹೆಂಗೆ ಕಮ್ಯುನಿಕೇಟ್ ಮಾಡೋದು ಅಂತ. ಸೊ ಇದು this is I look at this book and ಇವರ Ashiq experience as a climate communication, a very very powerful medium of communication. So I think ಇಲ್ಲಿ ಇನ್ನೂ ಮೋರ್ ನಂಬರ್ ಆಫ್ ಅಸ್ ನಾವು ಜರ್ನಲ್ ಮಾಡೋದಕ್ಕೆ ನಮ್ಮ ಎಕ್ಸ್ಪೀರಿಯನ್ಸಸನ್ನು, ನಮ್ಮ ಇದನ್ನು, ನಮ್ಮ ಒಪಿನಿಯನ್ಸನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಬೆಳೆದ್ರೆ it will be great. Thank you so much. Thank you.